Janu,
Sorry Parsu, ನಿನ್ ಪ್ರೀತಿ ನನಗೆ ಇಷ್ಟು ದಿನ ಅರ್ಥ ಆಗಿಲ್ಲ. I love you.
I love you too Janu. ಒಂದಂತ್ರು ನಿಜ ಕಣೆ, ನನ್ನ ಜೀವನದಲ್ಲಿ ಕಳ್ಕೊಳ್ಳೋಕೆ ಇಷ್ಟ ಇಲ್ದಿರೋ ಜೀವ ಅಂದ್ರೆ ಅದು ನೀನು ಮಾತ್ರ ಕಣೆ. ಬಯಸಿದ ಪ್ರೀತಿ ಒಂದಾಯಿತು. ನಿನ್ನಂತ ಹುಡುಗಿ ಪ್ರೀತಿ ಪಡೆಯಕ ನಾ ಏಳೇಳು ಜನ್ಮದ ಪುಣ್ಯ ಮಾಡಿದ. ನೀ ಸಿಗ್ತಿಲ್ಲ ಅಂತ ಅನ್ಕೊಂಡಿದ್ನ, ಕೊನೆಗೂ ನಂಗೆ ನೀ ಸಿಕ್ಬಿಟ್ಟಿ.
ಸಾರಿ, ನಾ ಇಷ್ಟು ದಿನ ಕಾಡ್ಸ್ಬಾರ್ದಾಗಿತ್ತು, ಕಾಡ್ಸಿನಿ. ನೀ ಅಂದ್ರ ನಂಗೆ ಇಷ್ಟ.
ದೋಸ್ತ, ನಿನ್ ಪ್ರೀತಿಯಾರೇ ಸಿಕ್ತು. ಪ್ರೀತಿ ಒಳಗ ನನ್ನ ದೋಸ್ತಿ ಮರಿಬೇಡು.
ನಿನಗೆ ಹೆಂಗ್ ಮರಿತಾರೋ ದೋಸ್ತ, ನಮ್ಮಿಬ್ಬರು ಚಡ್ಡಿ ದೋಸ್ತಿ ಐತಿ. ನಮ್ ಪ್ರೀತಿ ಒಂದಾಗಕ್ ನೀನೇ ಕಾರಣ ದೋಸ್ತ.
ಪರ್ಸು, ಕಾಲೇಜ್ ಅಂತೂ ಮುಗ್ದೈತಿ, ಯಾರಾದ್ರೂ ನೋಡ್ತಾರ ಕಾಲೇಜ್ ಒಳಗ್ ಕೂತ್ ಮಾತಾಡೋ ನಡಿ.
ನಡಿಸ್ರ ಇಲ್ಲಿ ಓ ನಮ್ ದೋಸ್ತಿಗೆ ಹೇಳ್ಬೇಕು ತಡೀವ್ರಿ ಎಲ್ಲ.
ನಡಿ ಹೋಗೋಣ.
ನಾನು ಹೊತ್ತರ ಇಟ್ಟಾಯ್ತು, ಟೈಮ್ ಒಂದ್ ಆಲಕ್ ಬತ್ತು, ಇಲ್ಲ ಕಾವ್ಯ ಬಂದಿಲ್ಲಲ್ಲ ಕಾಲೇಜಿಂದ.
ಏಯ್ ಸುಮ್ಮ ಕೊಂಡ್ರಪ್ಪ, ಎಕ್ಸ್ಟ್ರಾ ಕ್ಲಾಸ್ ಕ್ಲಾಸ್ ಹತ್ತಿರ್ತಾವ. ಯಾನೆಲ್ಲ ಸಾಲಿ ಹೋದಾರಂಗೆ ಮಾತಾಡ್ತಾರೆ. ಸಾಲಿ ಪುಂಡಿ ನೋಡಿಲ್ಲ.
ಎಂತ ಎಕ್ಸ್ಟ್ರಾ ಕ್ಲಾಸ್ ಇದೆಂತ ಎಕ್ಸ್ಟ್ರಾ ಕ್ಲಾಸು ಏನು?
ಏ ದೋಸ್ತ, ಏ ದೋಸ್ತ,
ಕಾಲೇಜ್ ಹುಡುಗರು. ಏ ಏ ಇಟ್ಟ ಗಾಬ್ರಾಗ್ಯದ ಯಾನೇ ತಿಂಗ್ಯಾಕ್ ನೀ ಹಿಂಗ್ಯಾಕ್ ಬಂದಿ?
ಇವ
ದೋಸ್ತ ಎಲ್ಲ ಘಾತೈತು, ಎಲ್ಲ ಘಾತೈತು.
ಇಪ್ಪಕೊಂಡು ಯಾನಾಯ್ತು ಹಿಂಗ್ಯಾಕಲತ್ತಿ? ಯಾನಾಗ ಗಾತಿದ?
ಏ ದೋಸ್ತ, ಅಲ್ಲಿ ಕಾವ್ಯ ಒಂದು ಹುಡುಗನ್ ಸಂಕಟ ಪ್ರೀತಿ ಮಾಡ್ಲತ್ತಾಳ, ಅಲ್ಲಿ ನಿಂತಾಳ ಅಲ್ಲಿ.
ಏಯ್ ಯಾನಲತ್ತಿದಿ? ನಮ್ಮ ಅಕ್ಕನ ಹಸ್ರ ತಪ್ಪರ ಮ್ಯಾಗ ಕಾಲಿಟ್ಟಿಲ್ಲ, ಯಾನ್ರ ಹೇಳಕತ್ತಿ ಏನು?
ಏ ಬಿಡು, ಅವೆಲ್ಲ ಕರೆ ಹೇಳತ್ತಾನ ಬಿಡು, ನಿನ್ಗೆ ಏನ್ ಗೊತ್ತದ?
ಅಲ್ಲೇ ಕರೆ ಓ ಕರೆ ಏನು?
ಒಂದ್ ವಾರ ಆಯ್ತು ಫಾಲೋ ಮಾಡ್ಲತ್ತೀವಿ ನಿಮ್ಮ ಅಕ್ಕಗೆ, ನಿನಗೆ ಗೊತ್ತಿಲ್ಲ ಏನದ ಏನದ ಕೇಳ್ತಿದ್ದೆ. ನಮ್ಗೆ ನಿನಗೇನ್ ಮನ್ ಗೊತ್ತದ? ಒಂದ್ ವಾರ ಆಯ್ತು ನಾ ಹಿಡಿಬೇಕಂತ ಪ್ರಯತ್ನ ಮಾಡ್ಲತ್ತಿದ.
ನಮ್ಮ ಅಕ್ಕ ಅಂತ ಕಾಲ ನೀ ಏನ್ರ ಮಾತಾಡ್ಬೇಡ ಹೇಳ್ತಾ ಅದನ್ನ ಕುಡ್ಲಾರ ಪಟ್ಟ ಏನ್ರ ಮಾತಾಡ.
ನಡಿ ನೋಡಕತ್ತಿ ಅಂತದಕ್ಕೆಲ್ಲ ಅಂದ್ರ. ಏ ಯಾವದ ನಡು, ಎಲ್ಲ ತೋರ್ಸಾತ್ ನಡಿ ಅವನಿಗೆ, ಅವ್ನಿಗೆ ಹೆಣನ ಕಡುವನ ಅವನಿಗೆ.
ಏ ಇಬ್ರು ಅಲ್ಲಿ ಕಾಲೇಜ್ನಾಗ ನಿಂತಾರ ಅಲ್ಲಿ.
ಮಾಮ ನೀ ಹೇಳುದ ಖರೆ ಐತಂದ್ರ ಬಿಟ್ರ ಹೊಲಸ ಆತದ. ನಡ್ರಿ ಅವ್ನಿಗೆ ಹೋಗಿ ಖಲಾಸೆ ಮಾಡಿ ಬರ್ನು.
ಅವ್ನ ಹೆಣ ನೀಡ್ತಾ ತೋ ನೀ ಬಡಿಗೆ ಟಿಕ ಕೊಡ್ಲಿ ಎಲ್ಲ ತೊಗೊಂಬನ್ನ ಗಾಡಿ ತೆಗಿತ.
ನಡಿ ತಗೋ, ಬಡಿಗಿನ ತೋರ್ಸ.
ಕೊಡಿ ಇಲ್ಲಿ ಮಗನೇ.
ಏ ಬರ್ರಿ ಬರ್ರಿ ಪಟ್ನೆ ಕೊಡ್ರಿ ಪಟ್ನೆ.
ಪರ್ಸು, ನನಗ್ ತುಂಬಾ ಖುಷಿ ಆಯ್ತು ನನ್ ಜೀವನದಾಗ ನೀ ಬಂದಾಯ್ತು. ನಿನ್ನಂತ ಒಬ್ಬ ಪ್ರೇಮಿ ಪಡ್ಯಾಕ್ ನಾ ತುಂಬಾ ಪುಣ್ಯ ಮಾಡೀನಿ. ನನ್ ಯಾವತ್ತೂ ಬಿಟ್ಟು ಹೋಗ್ಬೇಡ ಪರ್ಸು.
ನಿಂಗೆ ಯಾವತ್ತೂ ಬಿಟ್ಟು ಹೋಗೋದಿಲ್ಲ ನಾ. ಈಗ ಅಷ್ಟೇ ಅಲ್ಲ, ನೀನ್ ಸಿಗ್ಲಿಲ್ಲ ಅಂದ್ರು ನಾ ಕೊನೆವರೆಗೂ ನಿನ್ ಪ್ರೀತಿ ನನ್ನ ಎದೆ ಒಳಗೆ ಇಟ್ ಕಾಪಾಡ್ತಿದ್ದ. ಅಷ್ಟ್ರೊಳಗ ನೀ ಸಿಕ್ಬಿಟ್ಟಿ. ಇನ್ ಕೊನೆ ತನಕ ನಿನ್ ಕೈ ಯಾವತ್ತೂ ಬಿಡೋದಿಲ್ಲ.
ಹಲೋ, ಹಾ ಹಾ ಬಂದೆ ಬಂದೆ. ಹಾ
ಏನಾಯ್ತು?
ಪರ್ಸು, ಮನೆ ಕಡೆ ನನಗೆ ಫೋನ್ ಬರತ್ತದ, ನೀವು ಮಾತಾಡ್ಕೊಂಡು ಬಂದ್ಬಿಡ್ರಿ. ಹಾ ಆಯ್ತು, ನಡಿತೇನೆ.
ಆಯ್ತು, ಜಲ್ದಿ ಬಾ ಹೋಗಿ.
ನೀವು ಬರ್ರಿ ಸಮಾಧಾನ.
ಹಾ ಹಾ ನಡೀತು, ಜಲ್ದಿ ಬಾ.
ಹಾ ನಡೀತ.
ಬಯಸಿದೆ ನಾನಿನ್ನನು, ಬದಲಾಯಿಸಿದೆ ನೀ ನನ್ನನು, ನೀ ಹೇಳಿದ ಮಾತೊಂದು ನಾನಾದೆ ನಿನ್ನವನು. ನನ್ನದು ಅಂತ ಅಂದುಕೊಂಡಾಗ ಪ್ರತಿ ಸಾರಿ ಮೊದಲು ನೆನಪಿಗೆ ಬರೋದು ನೀನೇ. ಯಾಕಂದ್ರೆ ಜೀವನದಲ್ಲಿ ನನಗಂತೂ ಇರುವ ಒಂದೇ ಒಂದು ಸಂತೋಷ ಅದು ನೀನು ಮಾತ್ರ. ಬಂಧಿಸು ನನ್ನ ನಿನ್ನ ಹೃದಯದ ಅರಮನೆಯಲ್ಲಿ, ಬಿಡುಗಡೆಯ ಬಯಸದೆ ಖೈದಿ ಆಗುವೆನಾ ನಿನ್ನ ಪ್ರೀತಿಯ ಸೆರೆಮನೆಯಲ್ಲಿ.
ಪರ್ಸು, ನಿಂಗ ಅಪ್ಪ ಅಮ್ಮ ಅಣ್ಣ ತಮ್ಮ ಅದಾರಿಲ್ಲ?
ಅಪ್ಪ ಅಮ್ಮ ಅಣ್ಣ ತಮ್ಮ ಯಾರೂ ಇಲ್ಲ. ನಾ ಯಾರ ಪ್ರೀತಿನೂ ಕಂಡಿಲ್ಲ. ನಾನೊಬ್ಬ ತಬ್ಲಿ ಅದೀನಿ. ಎಷ್ಟು ದಿನ ನೀ ನನ್ನ ಪ್ರೀತಿ ಅರ್ಥ ಮಾಡ್ಕೊಳ್ಳಿಲ್ಲ, ಈಗ ಅರ್ಥ ಮಾಡ್ಕೊಂಡಿದ್ದಲ್ಲ, ಅಷ್ಟೇ ಸಾಕು ನಂಗೆ.
ಈ ನನ್ನ ಕಾಡ್ಸಿದ್ ಸಾರಿ ಪರ್ಸು, ಇವಾಗೇನ್ ಸಾಯ್ತಕ ನಿನ್ ಜೊತೆನೆ ಇರ್ತೀನಿ.
ಅಷ್ಟೇ ಸಾಕು ನಂಗೆ.
ಹೇಳಿರೋ ಪಟ್ನಿ ಇಲ್ಲೇ ನಿಂತಾರ ಅವನು.
ಒಬ್ಬೊಬ್ರಿ
ಹೇಳಿ ಅವ್ರಿಗೆ ಆದಿವತ್ತು.
ಕಾಲೇಜ್ ಕಳ್ಸ ಹಿಂಗ್ ಮಾಡ್ತಿ? ಹಾ.
ಅಣ್ಣ ಹೊಡಿಬ್ಯಾಡ್ರಿ ಅಣ್ಣ, ಅವನಿಗೆ ಅಂದ್ರ ನನ್ಗ್ ಬಾಳ ಇಷ್ಟ. ಅಣ್ಣ ಹೊಡಿಬ್ಯಾಡ್ರಿ ಅಣ್ಣ.
ಏ, ಆ ಕಡೆ ಹೊಂಟಿನಿ, ಈ ಕಡೆ ಬಾಲೆ.
ಅಣ್ಣ ಹೊಡಿಬ್ಯಾಡ್ರಿ ಅಣ್ಣ. ಪರ್ಸು ಪರ್ಸು ಪರ್ಸು, ಅಣ್ಣ ಹೊಡಿಬ್ಯಾಡ್ರಿ ಅಣ್ಣ.
ನಿನ್ಗೆ ಏಸ್ ಕಾಲ ಅವ್ನು ಕೂಡು ಬನ್ನು. ಈ ಕಡೆ ಬಾಲೆ. ಏ, ಬಾಯ್ ಹೋಗು ನೀನ.
ಅಣ್ಣ ಬಿಡ್ರಿ ಅಣ್ಣ.
ಅಲ್ಲೆಲ್ಲಿ ಬಿಡತ್ತಿ, ನಡಿ.
ನಡೆ.
ಏ, ಬೇಡ ಬರವ.
ನಡೆ.
ಬಿಡ್ರು, ನನ್ ಪ್ರೀತಿ ಒಂದಾಗಕ್ ಬಿಡ್ರು. ಅವಳನ್ನ ಬಾಳ ಇಷ್ಟ ಪಡ್ತೀನ್ರು. ಏ ಒಯ್ಬ್ಯಾಡ್ರು, ಬಿಡ್ರು ಏ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಮುದ್ದುಡ್ಗಿ ಲಕ್ಷ್ಮಿ ಅಂತ. ಅಣ್ಣರು ಹೊಸ ಯೂಟ್ಯೂಬ್ ಚಾನಲ್ ಚಾಲೂ ಮಾಡ್ಯಾರು, ಎಲ್ಲರೂ ಸಪೋರ್ಟ್ ಮಾಡ್ರಿ. ಹೊಸ ಹೊಸ ವಿಡಿಯೋ, comedy video ಮಾಡತ್ತಾರು, ಎಲ್ಲಾರು ನೋಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಿಮ್ ಸಪೋರ್ಟ್ ಕೊನೆ ತನಕ ಹಿಂಗೆ ಇರ್ಲಿ. ಲೈಕ್ ಮಾಡತ್ ಬರ್ರಿ,
ಶೇರ್ ಮಾಡ್ರಿ.
ಎಲ್ಲಾರು ಸಪೋರ್ಟ್ ಮಾಡ್ರಿ.
ಎಲ್ಲಾರು ಕಮೆಂಟ್ ಮಾಡ್ರಿ.
ನಮ್ಮನ್ನ ಬೆಳೆಸಿ ಹರಿಸಿ ಹಾರೈಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ ರೀ.